ಯಜಮಾನ್ರೆ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಕಂಚಪ್ಪ ಅಂತ. ನಮ್ದು ಬನ್ನಿಹಟ್ಟಿ. ನಾವು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಈಗ ಹಾಲಿ ಈಗ ಊರಿನ ಮುಖಂಡರು.
ಓಕೆ ಯಜಮಾನ್ರೆ, ಈಗ siddaramaiah ಅವರ ಸರ್ಕಾರ ಆ, ಕೆ- ಕಾಂತರಾಜು ವರದಿಯನ್ನ ಅನುಷ್ಠಾನ ತರಬೇಕು ಅನ್ನೋ ಒಂದು ಚರ್ಚೆ ನಡೀತಿದೆ.
ನಾವು ಹೌದ್ರಿ. ಕಾಂತರಾಜು ವರದಿ ತಂದ್ರೆ ನಮ್ಮ ಹಿಂದುಳಿದ ವರ್ಗಕ್ಕೆ ಬಹಳ ಒಳ್ಳೇದಾಗ್ತತೆ. ತರ್ಬೇಕಂತಾನೆ ನಾವು ಮಾನ್ಯ siddaramaiah ಸಾಹೇಬ್ರನ್ನ ಕೇಳ್ಬೇಕಂತ ನಮ್ಮ ಒಂದು ಅಭಿಪ್ರಾಯ ಐತೆ. ಹಿಂದುಳಿದ ವರ್ಗ ಎಲ್ಲಾ ಹಿಂದುಳಿದ ಬಿಟ್ಟದ. ಇಲ್ಲಿ ಹಳ್ಳಿಗಳಾಗ ಅವ್ರು ಮುಂದೆ ಬರ್ತಾನೆ ಇಲ್ಲ. ಅದಕ್ಕಾಗಿ ಅದು ಕಾಂತರಾಜು ವರದಿ ತಂದ್ರೆ ನಮ್ಗೆ ಒಳ್ಳೇದು, ಈ ಎಲ್ಲಾ ಜಾತಿಗಳಿಗೆ ಒಳ್ಳೇದಾಗ್ತತೆ. ಆದ್ರೆ ಭಾರಿ ಬಡ ಜನ ಇರ್ತಕ್ಕಂತ ಜಾತಿ ಅಂದ್ರೆ ನಮ್ಮ ಹಿಂದುಳಿದ ವರ್ಗದ ಬಹಳ ಬಡತನ ಇರೋದು. ಅವರು ಅದನ್ನ ತರ್ಲೇಬೇಕು. ನಮ್ಮ ಹಿಂದೂ siddaramaiah ಸಾಹೇಬ್ರು ಆ ಕೆಲಸನ ಐದು ವರ್ಷದೊಳಗ ಮಾಡಿದ್ರೆ ನಮ್ಗೆ ಬಹಳ ಒಳ್ಳೇದಾಗ್ತತೆ. ಈಗ ಕೆಲವು ಕೆಲವು ನಮ್ಗೆ ಎಂ ಎಲ್ ಗಳಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ಆಗಕ್ಕ ಸಾಧ್ಯನೇ ಇಲ್ಲ. ಯಾರ್ಯಾರು ದೊಡ್ಡ ಮೇಲುದ್ದೆ ಬರ್ತಾರೆ ಆಗ್ತದಾರ. ನಮ್ಮ ಹಿಂದುಳಿದ ವರ್ಗ ಏನು ಮುಂದೆ ಬರ್ತಾ ಇಲ್ಲ. ಅದಕ್ಕಾಗಿ ನಮ್ದು ಕಾಂತರಾಜು ವರದಿ ಆಗ್ಲೇಬೇಕು. ನಮ್ಮ siddaramaiah ಸಾಹೇಬ್ ಇರೋದ್ರಾಗ ಐದು ವರ್ಷದೊಳಗ ನಾವು ನಮ್ಮ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ತಂದು ಅವ್ರನ್ನ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಇದು ಬೇಡ ಅನ್ ಅಂತಾರಲ್ಲ, ಅಂತವ್ರ ಬಗ್ಗೆ ಏನಂತೀರಿ ನೀವು?
ಅವ್ರು ಬೇಡ ಅಂದ್ರೆ ಅವ್ರ ಮೇಲ್ ಮೇಲ್ ಬೆಳೆಯಕ್ಕಾಗಿ ಬೇಡ ಅಂತಾರ, ನಮ್ಮನ್ನ ಹಿಂದುಳಿದ ತುಳ ತುಳಿಯಕ್ಕಾಗಿ ಅವ್ರನ್ನ ಬೇಡ ಅಂತ ಹೇಳಿದಾರೆ. ಅವ್ರನ್ನ ಬೇಡ ಅಂಬರ್ನ ಬಿಟ್ಟು ನಮ್ದು ಇದನ್ನ ಜಾರಿ ಮಾಡಿದ್ರೆ ನಮ್ ಹಿಂದುಳಿದ ವರ್ಗ ಏನಿದೀವಿ ಎಲ್ಲಾ ಜಾತಿ ಎಸ್ ಸಿ ಎಸ್ ಟಿ ಮೀಸಲಾತಿ ತಂದ್ರೆ ಕೊರಸರು, ಹರಿಜನ, ವಡ್ರು, ಆಮೇಲೆ ಕುರುಬರು, ಉಪ್ಪರು, ನೆವಾರು, ಆಮೇಲೆ ಮುಸ್ಲಿಮ್ಸರು ಎಲ್ಲಾ ಜನಗಳಿಗೆ ಒಳ್ಳೇದಾಗ್ತತೆ.
ಮುಸಲ್ಮಾನ್
ಇದರಿಂದ ನಮ್ಗೆ ಒಳ್ಳೇದಾಗದಕ್ಕಾಗಿ ನಾವು siddaramaiah ಸಾಹೇಬ್ರನ್ನ ಈ ಕೆಲಸ ಮಾಡ್ಬೇಕಂತ ನಾವು ದಯಮಾಡಿ ಕೇಳ್ತೀವಿ.
ಯಾರು ಎದುರಿಸಿದ್ರು ಎದುರ್ಕೋಬೇಕು.
ಯಾರು ಎದುರಿಸಿದ್ರು ಅದರಂತ ಕೆಲಸ ಏನಿಲ್ಲ. ಇವ್ರು ಮುಂದೆ ಬಂದ್ರೆ, ಇವ್ರು ಹಿಂದುಳಿದ ಜನ ಮುಂದೆ ಬಂದ್ರೆ ಮೇ- ಮೇಲ್ವರ್ಗದವರಿಗೆ ಎಡವಟ್ಟಾಗ್ತದಂತ ನಮ್ ಹಿಂದೆ ತುಳಿಯಕ್ ಹಚ್ಚಾರ. ಅದಕ್ಕಾಗಿ ನಾವು ಮುಂದೆ ಬರ್ಬೇಕಂದ್ರೆ ನಮ್ಮ ಹಿಂದುಳಿದ ಜನಗಳನ್ನ ಇದನ್ನ ಕಾಂತರಾಜು ವರದಿ ತಂದ್ರೆ ಮಾತ್ರ ನಾವು ಮುಂದೆ ಬರಕ್ ಸಾಧ್ಯ.
ಯಜಮಾನ, ಗ್ರಾಮ ಪಂಚಾಯತಿಗೆ ಎಲೆಕ್ಟ್ ಆಗಿದ್ರಿ ನೀವು, ಈ ತಬ್ಬಲಿ ಸಮಾಜಗಳಿಗೆ, ಧ್ವನಿ ಇಲ್ಲದ ಸಮಾಜಗಳಿಗೆ ಇಂಥದ್ದೈತೆ ಇಂಥದ್ದಿಲ್ಲ ಅನ್ನೋದು ಗೊತ್ತಾಯ್ತಾ?
ಎಲ್ಲ ಗೊತ್ತೈತೆ. ನಮ್ಮನ್ನೆಲ್ಲ ಹಿಂದಕ್ಕೆ ಇಟ್ಬಿಡ್ತಾರೆ. ನಮ್ಮ ಸ ಹಿಂದುಳಿದ ಜನ ಹಿಂದಕ್ಕಿಟ್ಟು ಅವ್ರು ಮೇಲ್ವರ್ಗ ಜನ ಮುಂದಕ್ಕೆ ಬಂದು ನಮ್ಮನ್ನ ತುಳಿಯಕ ಪ್ಲಾನ್ ಮಾಡ್ತಾರ ಹೊರತು ನಮ್ ಮುಂದೆ ಬರಕ ಪ್ಲಾನು ಯಾರು ಮಾಡೋದಿಲ್ಲ.
ಹ್ಮ್
ನಾವು ಈಗ ಹದಿನೆಂಟು ಹತ್ತೊಂಬತ್ ನೂರ ಎಂಬತ್ ಮೂರಲ್ಲಿದ್ದ ನಾವು ರಾಜಕೀಯ ಮಾಡ್ಕೊಂತ ಬಂದೀವಿ, ವೋಟ್ ಹಾಕ್ಯಂತ ಬಂದೀವಿ. ನಮ್ಮನ್ನ ಮುಂದೆ ಯಾರು ತರಬಾರ್ದು.
ಹ್ಮ್
ನಮ್ಮನ್ನ ಹಿಂದುಳಿದ ತುಳಿಯಕ ನೋಡ್ತಾರ ಹೊರತು ಮುಂದೆ ತರೋರು ಯಾರು ಇಲ್ಲ. ತಮ್ಮ ನಮ್ಮನ್ನ ಉಪಯೋಗ ಮಾಡ್ಕೊಂತಾರ, ಆದ್ರೆ ನಮ್ಮನ್ನ ಅರಕೆ ಕುರಿ ಮಾಡ್ತಾರ. ನಮ್ಮನ್ನ ಉಪಯೋಗಿಸ್ತಾರ, ಏನೇನ್ ಮಾಡ್ಬೇಕಂತ ನಮ್ಮಿಂದ ಎಲ್ಲಾ ತಗೊಂತಾರ. ಆಮೇಲೆ ನಮ್ಮನ್ನ ಅರಕೆ ಕುರಿ ಮಾಡಿ ಕಡಿತಾರ.
ಹ್ಮ್
ಜಾತ್ರೆಗೆ ನಾವ್ ಹೆಂಗ ಅರಕೆ ಕುರಿ ಮಾಡಿ ಕಡಿತಾರಲ್ಲ ಹಂಗ ಮೇಯಿಸಿ ಹಂಗ ನಮ್ಮ ಜನಕ್ಕೆ ಕೊಡ್ತಾರೆ. ನಮ್ಮ ಜನಕ್ಕೆ ಏನಾದ್ರೂ ಕೂಡ ಅವ್ರು ಬರೋದಲ್ಲ. ಕಟ್ಟಿ ಕುಂತ್ ಮಾತಾಡೋದಂತೆ ಗುರುತು ಹೊರ್ತು ಬೆಳಕ್ ನಮ್ಮನ್ನ ಹಿಂದ ಮೇಲ್ವರ್ಗ ಜನ ನಮ್ಮನ್ನ ಮ್ಯಾ ಬೆಳಕ್ ಬಿಡೋದೇ ಇಲ್ಲ. ಅದಕ್ಕಾಗಿ ನಮ್ಮ siddaramaiah ಸಾರು ಈಗ ಐದು ವರ್ಷ ಇರೋದ್ರಾಗ ನಮ್ದ ಇದು ಕಾಂತರಾಜು ವರದಿ ನಮ್ಗೆ ತಂದು ಜಾರಿಗೆ ಮಾಡಿದ್ರೆ ನಮ್ಮ ಹಿಂದುಳಿದ ವರ್ಗ ಎಲ್ಲಾ ಜಾತಿಗಳು, ಒಬ್ಬ ಕುರುಬರಂತಲ್ಲ, ಉಪ್ಪಾರಂತಲ್ಲ, ಯಾವ ಜಾತಿನ ಎಲ್ಲಾ ಜಾತಿ ಅದ್ ನಮ್ ಹಿಂದುಳಿದ ವರ್ಗ ಬಂದ್ರೆ ನಮ್ ಜಾತಿ ಮುಂದೆ ಬರ್ತಂತ ನಾವು ಕೇಳ್ಕೊಳ್ತೀವಿ.
Thank you.